ಈ ಸದನದಲ್ಲಿ ನಾನು ಬಹಳ ವರ್ಷಗಳಿಂದ ಇದ್ದೀನಿ. ಸನ್ಮಾನ್ಯ ಖರ್ಗೆ ಅವರು ಖರ್ಗೆ ಅವರು ಅಲ್ಲಿ ಹೋಮ್ ಮಿನಿಸ್ಟರ್ ಆಗಿ ಕೂತಿದ್ರು, ನಾನು ವಿರೋಧ ಪಕ್ಷದಲ್ಲಿ ಕೂತಿದ್ದೆ. ಕೋಲಾರದಲ್ಲಿ ಆರು ಜನ ದಲಿತರನ್ನ ಸುಟ್ಟಾಕ್ಬಿಡ್ತಾರೆ. ಆರು ಜನ ದಲಿತರನ್ನ ಸುಟ್ಟಾಕ್ತಾರೆ, ಇಡೀ ದೇಶ ಸುದ್ದಿಯಾಗಿ ಹೋಗ್ತತೆ. ಖರ್ಗೆ ಅವರು ಇಲ್ಲಿ ಮಾತಾಡಿದ್ರು, ಮಾತಾಡಿ ಕಣ್ಣೀರ್ ಹಾಕಿದ್ರು, ಅರ್ಧ ಗಂಟೆ ಹತ್ತಿದ್ದಾರೆ ಇಲ್ಲಿ. ರಾಜೀನಾಮೆ ಕೊಡಕ್ ಹೋದ್ರು ಅವರು. ಆರು ಜನ ದಲಿತರ ಹತ್ಯೆ ಆಗಿದ್ಕೋಸ್ಕರ ಒಬ್ಬ ಗೃಹ ಸಚಿವರಾಗಿ ಆ ರೀತಿ ನಡ್ಕೊಂಡ್ರು. ನಾವು ನಾನು ಮೆಚ್ತೀನಿ ಖರ್ಗೆ ಅವ್ರಿಗೆ. ಏನ್ ಇಲ್ಲಿ ಸರ್ಕಾರ ಏನು ಅಂತಾರ, ಏನ್ ಕೇರೇ ಇಲ್ಲ ಅನ್ನೋ ತರ ಇದ್ದಾರೆ. ಯಾರಿಗೂ ರೆಸ್ಪಾನ್ ರೆಸ್ಪಾನ್ಸಿಬಲೇ ಇಲ್ಲ ಅಲ್ಲ. ಇಷ್ಟೊಂದು ದೊಡ್ಡ ಘಟನೆ ಆಗಿದೆ, ಸಣ್ಣ ಘಟನೆ ತರ ನೋಡ್ತಾ ಇದ್ದಾರೆ ಇವತ್ತು. ಅದು ವಿಧಾನಸೌಧ ಒಳಗಡೆ.
ಮಾನ್ಯ ಅಧ್ಯಕ್ಷರೇ,
ಯಾರು ನೈತಿಕ ಹೊಣೆ ಯಾರು ಹೊತ್ತಿದ್ದಾರೆ ಅಧ್ಯಕ್ಷರೇ?
ಆಯ್ತು, ಗಪ್ಪ ಉತ್ತರ ಕೊಡ್ಲಿ.
ಆಯ್ತು ಅಧ್ಯಕ್ಷರೇ, ನೈತಿಕ ಹೊಣೆ ಹೊತ್ತಿರೋರು ಯಾರು?
ಈಗ ಈಗ
ಸರ್ಕಾರ, ಮುಖ್ಯಮಂತ್ರಿಗಳು ಹೊತ್ತಿದಾರ? ಮುಖ್ಯಮಂತ್ರಿಗಳು ಹೊತ್ತಿದಾರ ನೈತಿಕ ಹೊರೆ?
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಸರ್ಕಾರ ನಿನ್ನೆ ದಿವಸ ಉತ್ತರವನ್ನ ಕೊಟ್ಟಿದೆ, ಉತ್ತರ ಕೊಟ್ಟಿದ್ದೇನೆ ನಿನ್ನೆ ದಿವಸ.
ಮತ್ತೆ ಕೇಸ್ ಏನ್ ಹಾಕಿದ್ದಾರೆ? ಐನೂರ ಐದು, ಐನೂರ ಐವತ್ಮೂರು ಏನು ತೊಂದರೆ ಕೊಟ್ರು, ಇದಕ್ಕೆ ತಳ್ಳಾಡಿದ್ರು, ಪಬ್ಲಿಕ್ ಡಿಸ್ಟರ್ಬೆನ್ಸ್ ಕೇಸ್ ಆಯ್ತು.
ನಾನು ಹೇಳಿದ್ದೇನೆ, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆ ಮತ್ತು ಈಗಾಗಲೇ ಏಳು ಜನರನ್ನ ಕರೆದು
ಅವನ ಮೇಲೆ ದೇಶದ್ರೋಹದ ಕೇಸ್ ಹಾಕ್ಬೇಕಾಯ್ತು, ಅಲ್ಲೂ ಮುಚ್ಚಾಕಿದ್ದಾರೆ. ಕೇಸ್ ಹಾಕೋದ್ರಲ್ಲೂ ಮೋಸ ಮಾಡಿದ್ದಾರೆ,
ಆಯ್ತು, ಖಾಲಿ
ಅವರ
ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ.
ಕೇಳಿ ನೀವು ಆ ಉತ್ತರ ಕೇಳ್ಬೇಕಲ್ಲ, ಇಂಟ್ರೆಸ್ಟ್ ಇದ್ರೆ
ಏಳು ಜನರನ್ನ ಕರೆದು ಈಗಾಗಲೇ ಅವರನ್ನ ಸ್ಟೇಟ್ಮೆಂಟ್ಗಳನ್ನ ತಗೊಂಡು ಇನ್ವೆಸ್ಟಿಗೇಷನ್ ಕೂಡ ಮುಂದುವರೆದಿದೆ. ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು ಅಂತ ನಾವು ಯಾಕೆ ಹೇಳ್ತೀವಿ? ಟೆಕ್ನಾಲಜಿ ಟೆಕ್ನಾಲಜಿ ಇಷ್ಟು ಅಡ್ವಾನ್ಸ್ ಆಗಿದೆ. ಇವತ್ತು ಒಬ್ಬೊಬ್ಬರು ಒಂದೊಂದು ಹೇಳಿಕೆ ಕೊಡ್ತಾರೆ, ಒಂದೊಂದು ಮೀಡಿಯಾ ಒಂದೊಂದು ರೀತಿಯಲ್ಲಿ ಅದನ್ನ ಹೇಳಿದ್ದಾರೆ. ಅದಕ್ಕೋಸ್ಕರ ಸತ್ಯಾಂಶ ಏನು ಅಂತೇಳಿ ಟೆಕ್ನಿಕಲಿ ನಾವು ಅದನ್ನ ತಿಳ್ಕೊಳ್ಬೇಕು ಅಂತೇಳಿ ಎಫ್ ಎಸ್ ಎಲ್ ಕೊಟ್ಟಿದ್ದೇವೆ.
ಪಾಕ್ ಪರ ಕಾಂಗ್ರೆಸ್ ಸರ್ಕಾರಕ್ಕೆ.
ಸ್ವಲ್ಪ ಹಿರಿಯಪ್ಪ, ಯಾಕೆ ಹೆಂಗ್ ಮಾಡ್ತೀರಿ?
ಉತ್ತರ ಕೇಳಿ ಮಾ, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ, ನಿಮ್ಮ ಆಸಕ್ತಿ ಇಲ್ಲ ಬರೀ.
ಅದಕ್ಕೋಸ್ಕರ ಸ್ವಲ್ಪ ನಾವು ಯಾರು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ನಮಗೆ ಯಾವುದು ಕಾರಣ ಇಲ್ಲ.
ಒಂದೇ ನಿಮಿಷ, ನಾನು ಇನ್ನೊಂದು ನಿಮಿಷ ಮಾತಾಡ್ತೀನಿ ಅವ್ರು ಹೇಳಿದ್ಕೆ.
ಸರ್ಕಾರ ಬಹಳ ಗಂಭೀರವಾಗಿ ಇದನ್ನ ತಗೊಂಡಿದ್ದೇವೆ. ಇನ್ವೆಸ್ಟಿಗೇಷನ್ ನಮ್ಮ ಮಾಡ್ತಾ ಇದ್ದಾರೆ. ಒಂದು ವೇಳೆ ಆ ರೀತಿ ಆಗಿದೆ ಅಂದ್ರೆ ಅವ್ರ ಮೇಲೆ ಕಠಿಣವಾದಂತ ಶಿಕ್ಷೆ ತಗೊಳ್ತೀವಿ ಮಾಡ್ತೀವಿ ಅಂತಾನೂ ಕೂಡ ಹೇಳಿದ್ದೇವೆ.